Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ನ್ಯೂ ಇಯರ್ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಫಸ್ಟ್ ಡೇ ನೋಡ್ರಿ. ಇವತ್ತು ಇವ ಈ ವರ್ಷದ ಫಸ್ಟ್ನೇ ಲಾಗ್ ನೋಡ್ರಿ ಇದು. ಇಲ್ಲೇ ಹೂವಿನ ಪುರೊಳಗೆ ಸ್ಟಾರ್ಟ್ ಮಾಡಿ. ನಿನ್ನೆ ಎಲ್ಲ ನೈಟ್ ಹಾಗೆ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ ಮನೆಯೊಳಗೆ. ಮತ್ತು ಒನ್ಸ್ ಅಗೇನ್ ನೋಡ್ರಿ ಎಲ್ಲರಿಗೆ new year wish you happy new year. ಹೊಸ ವರ್ಷ ಎಲ್ಲರಿಗೂ ಒಳ್ಳೇದು ಮಾಡಲಿ, ಹೊಸದೆಲ್ಲ ತಂದು ಕೊಡಲಿ, ಹಳೇದೆಲ್ಲ ನೆನಪಾರಿ, ಕಹಿ ಎಲ್ಲ ಬಿಟ್ಟು ಸಿಹಿ ಎಲ್ಲ ನಿಮ್ಮ ಜೀವನದೊಳಗೆ ಬರಲಿ ಅಂತ ಹೇಳ್ಕೊತೀನಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ಕೋತೀನಿ. ಇವತ್ತು ಎಷ್ಟು ಮೂರು ದಿನ ಆಯ್ತು ನೋಡ್ರಿ ಬಂದು ಹೂವಿನ ಪುರಿಗೆ. ಎದ್ದು ಸ್ನಾನದೆಲ್ಲ ಮುಗೀತು. ಇದೊಂದು ಲಾಗ್ ಮಾಡಿ ಹಾಕೋದೈತಿ ನಾ ಡ್ರೆಸ್. ಜಸ್ಟ್ ನೋಡ್ರಿ ತ್ರೀ ಹಂಡ್ರೆಡ್ ರುಪೀಸ ಮಿಶೋ ಒಳಗೆ ನಮ್ಮ ತಂಗಿ ತೊಗೊಂಡಿದ್ದು. ಇವತ್ತು ನೀವು ಐತಿ ನೀನೇ ಫಸ್ಟ್ ಹಾಕೋ ಅಂತ ಹೇಳಿ ನಮ್ಮ ತಂಗಿ ಕೊಟ್ಲು. ಹಾಗಾಗಿ ನಾ ಫಿಟ್ಟಿಂಗು ಮಾಡಿಸಿಲ್ಲ, ಹಂಗೆ ಹಾಕೊಂಡಿನಿ. ಬರ್ರಿ ಇವತ್ತೇನೆಲ್ಲ ಆಗತ್ತಾ ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ನೋಡ್ರಿ ನಮ್ಮ ತಂಗಿ ಮಾಡಾತ ನಾಷ್ಟ ಏನು ಮಾಡಿ ಶಾವಿಗೆ ಉಪ್ಪಿಟ್ಟು ಅಡಿಗೆ ಶಾವಿಗೆ ಉಪ್ಪಿಟ್ಟು ಮಾಡ್ಯಾಳ ನೋಡ್ರಿ. ಇಲ್ಲಿ ಚೋಡ ಮಾಡ್ಯಾರ. ಫಸ್ಟ್ ಒಂದು ಕಪ್ ಚಾ ಇದು ಕುಡಿ, ಚಾ ಅಂತೀವಿ ನಾವು, ಬಿಸಿನೀರು ಕುಡಿ. ಎರಡು ಮೂರು ದಿನ ಬಿಸಿನೀರು ಕುಡ್ಲಾರ್ಕ ಫುಲ್ ಥ್ರೋಟ್ ಪೇನ್ ಹಾಕ್ಬಿಟ್ಟದ. ಫಸ್ಟ್ ಬಿಸಿನೀರು ಕುಡಿ, ಬಿಸಿನೀರು ಕುಡ್ದು ಆಮೇಲೆ ನಾಷ್ಟ ಮಾಡೋ ಟೈಮ್ ತಿರುಗಿ ಹತ್ತುವರೆ ಆಗೈತಿ. ಆದ್ರೆ ಫುಲ್ ಗಂಟ್ಲು ಬ್ಯಾನ ಆತು ನೋಡ್ರಿ. ನೈಟ್ ಎಲ್ಲ ಕೇಕ್ ಅದು ಇದು ತಿಂದ್ಬಿಟ್ಟಿವಿ, ಚಿಪ್ಸ್ ಅದು, ಹಾಗಾಗಿ ಥ್ರೋಟ್ ಎಲ್ಲ ಪೇನ್ ಆಯ್ತು. ಚಿನ್ನು ನೋಡ್ರಿ ಹೊರಗಡೆ ಫುಲ್ ಜೋಕಾಲಾಡಾತಂತ ತೋರಿಸ್ತೀನಿ ಬರ್ರಿ. ಈಗ ನೋಡ್ರಿ ಜೋಕಾಲಾಡಾತನ ಹೆಂಗೆ ಆಡಾತನ. ಬರ್ರಿ ನಾಷ್ಟ ಮಾಡುವಂತ. ನಾಷ್ಟ ನೋಡ್ರಿ ಉಪ್ಪಿಟ್ಟು ಹಾಕೊಂಡ್ರೆ ಅದನ್ನೂ ಅಲ್ಲೇ ಇಟ್ಟನ, ಹಣ್ಣು ತಿಂದನ ಅದನ್ನೂ ಅಲ್ಲೇ, ಶೇಂಗಾದೊಳಗೆ ಆ್ಯಪಲ್ ಕಟ್ ಮಾಡ್ಯಾನ ಅದನ್ನೂ ಅಲ್ಲೇ ನೋಡ್ರಿ. ಎಲ್ಲ ಅರ್ಧಂಬರ್ಧ ಮಾಡಿ ಮೀತ್ ಬಿಟ್ಟ ನೋಡ್ರಿ ನಮ್ಮ ಚಿನ್ನು, ಒಂದು ಪೂರ ಮಾಡಂಗಿಲ್ಲ ನೋಡ. ತಿರುಗಿ ಚಾ ಕುಡಾತೀನಿ, ಚಾ ಕುಡಿದಿರಿ ಎಲ್ಲ ಅಲ್ಲೇ ಇಟ್ಟಿ. ಹಾಲು ಬೇಕಿಲ್ಲ ಈಗ? ಹಾಲು ಚೌಕೋಸ್ ಕುಡ್ತಿಲ್ಲ?
ದೊಡ್ಡ ಮಾತಾಡಿಲ್ಲ.
ಹಾಂ ಏನಂದಿ?
ದೊಡ್ಡ ಮಾತಾಡಿಲ್ಲ.
ನನ್ನ ಜೋಡಿ ಮಾತಾಡಂಗಿಲ್ಲ ತಿರ್ ಚಿನ್ನು, ಅವ್ನು ಇಲ್ಲೇ ಬಿಟ್ಟು ಹೋಕಿನ. ಆಯ್ತು, ನನ್ನ ಕೂಡ ಮಾತಾಡಂಗಿಲ್ಲತ್ತ ಚಿನ್ನು ಇಲ್ಲೇ ಬಿಟ್ಟು ಹೋಕಿನ. ಒಬ್ಬಾಕ್ನೆ ಇಲ್ಲೇ ಇರು, ನಾ ಹೋಗ್ತೀನಿ. ಮತ್ತೆ ನನ್ನ ಕೂಡ ಮಾತಾಡಲತ್ತೀರಿ ಇಲ್ಲ ಕೂಡ ಮಾತಾಡತ್ತೀರಿ, ಅವ್ನು ಇಲ್ಲೇ ಬಿಟ್ಟು ಹೋಗ್ತೀನಿ. ಚಿನ್ನು ಇಲ್ಲೇ. ಇಲ್ಲಿ ನೋಡ್ರಿ ಮೊನ್ನೆ ಎಳಮಸಿ ಹೋದಾಗ ಸುಲ್ಗಾಯ್ ತಂದಿದ್ದೀವಲ್ಲ, ಇದೆಲ್ಲ ಸುಮ್ಮನೆ ಊರಿಗೆ ಒಯ್ಯಾಕತ್ ನಮ್ಮ ತಂಗಿ ಕಟ್ಕೊಡತ್ತ. ಅದಕ್ಕೆ ಇವೆಲ್ಲ ಸುಮ್ಮನೆ ಹಿಂಗೆ ಈ ಥರ ಹಿಂಗೆ ಕಟ್ ಸೋಸ್ಬಿಟ್ರೆ ನೋಡ್ರಿ ಕಾಳು ಕಾಳು ತೆಗದ್ರ ಒಯ್ಯಾಕೆ ಈಜಿ ಆಕತಿ. ಎಲ್ಲ ಬಿಚ್ಕೊಳತ್ತ ನೋಡ್ರಿ, ಬಿಡ್ಸಾಕತ್ತೀವಿ ಅದ್ರೊಳಗಿನ ಕಾಳು, ಊರಿಗೆ ಹೋಗಕ್ಕೆ ಈಜಿ ಆಗತ್ತೆ ಅಂತೇಳಿ. ಇವ ಅಂತೂ ಸುಲ್ಗಾಯ್ ತಿನ್ಕೋತ ಅಡ್ಡಾಡತ್ತ ನೋಡ್ರಿ. ಇವು ಪಟ್ ಪಟ್ ಎಲ್ಲ ತೆಗಿಂಬರ್ರಿ, ತೆಗೆದು ಮತ್ತೆ ಹೋಗ್ಬೇಕು ಈಗ ಊರಿಗೆ, ಟೈಮ್ ಆಗತ್ತೆ ನೋಡ್ರಿ. ಯಾಕಂದ್ರೆ ಈಗ ಮ ಆ್ಯಕ್ಚುಲಿ ಟ್ವೆಂಟಿ ಡೇಸ್ ಇತ್ತು ಆಫ್ಟರ್ನೂನ್ ಡ್ಯೂಟಿ, ಇವಾಗ ಮಾರ್ನಿಂಗ್ ಹಾಕ್ಯಾರ ನೋಡ್ರಿ ಸೆವೆನ್ ಟು ಟೂ. ನಾಳೆ ಬೆಳಗ್ಗೆ ಏಳು ಗಂಟೆಗೆ ಹೋಗ್ಬೇಕಾಗತ್ತೆ. ಹಾಗಾಗಿ ಇವತ್ತು ಈವ್ನಿಂಗೇ ಹೋಗ್ತೀನಿ ನೋಡ್ರಿ. ಇವೆಲ್ಲ ಈಗ ಬಿಡ್ಸ್ಕೊಂಡು ರೆಡಿಯಾಗಿ ಹೋಗ್ಬೇಕು. ಫಸ್ಟ್ ಬಾಗೇವಾಡಿ ಹೋಗ್ತೀನಿ. ಬಾಗೇವಾಡಿ ಹೋಗಿ ನಮ್ಮ ಮಮ್ಮಿ ಹತ್ರ ಹೋಗಿಲ್ಲತ್ತಕ್ಕೆ ನಮ್ಮ ಮಮ್ಮಿ ಭಯಾಗತ್ತ. ಹಾಗಾಗಿ ಹೋಗಿ ನಮ್ಮ ಮಮ್ಮಿಗೆ ಭೇಟಿಯಾಗಿ ಅಲ್ಲಿಂದ ಮತ್ತೆ ಬಿಜಾಪುರಕ್ಕೆ ಹೋಗ್ತೀನಿ ನೋಡ್ರಿ. ಚಿನ್ನು ಬಿಜಾಪುರಕ್ಕೆ ಹೋಗಮ್ಮ, ಬಾಗೇವಾಡಿ ಹೋಗಮ್ಮ.
ಬೋಗಿ ಇಡಿ ಬೇಡ ಅಂದಿಲ್ಲ ಮತ್ತೆ ಮೊನ್ನೆ ಮ ಮಮ್ಮ ಮಾಮ ಬೈದ ನೀನು ಬರ್ಬೇಡ, ನೀ ಬಾಗೇವಾಡಿ ಬರಬೇಡಲಿ ಅಂತ ಏನಿಲ್ಲ ಅವತ್ತು ಮೊನ್ನೆ ಸಿಟಿಗೆ ಬೈದಾನಿಲ್ಲ ಮಾಮ, ಬರ್ಬೇಡತ್ತೆ ಏನು ಮಾಮ, ನಿನಗೆ ಕರ್ಕೋಲತ್ತೆ ಏನು ಮನ್ಯಾಗ. ಹೂನಿಪ್ರಿಗೆ ಇಷ್ಟ ಆತಿ, ಹೂನಿಪ್ರಿಗೆ ಹೋಗತ್ತೆ ಹೇಳ. ಬಾಯ್ ಬಿಚ್ ಬಾಯ್ ಅವನು ಒಂದೊಂದೇ ಬಿಚ್ ಬಾ. ಅವು ಅಷ್ಟು ಕೂಡ ಇಷ್ಟ ಆದ ನೋಡ್ರಿ ಉಸುಲ್ಗಾಯಿ ಅವರ ಸೂಡುಗಳು ಅಂತ ಅಷ್ಟಕ್ಕೊಂಡು ಕಂಡು ಈಗ ಇಷ್ಟ ಅದು. ನಮ್ಮ ದಿವ್ಯಾ ಹೇಳ ತೊಗೊಂಬ ಅಂತೇಳಿ ಅದಕ್ಕೆ ಒಯ್ಯಾಕತ್ತೆ ನೋಡ್ರಿ. ದಿವ್ಯಾಕ ಕೊಡ್ತೀನಿ ಹೋಗೋಣ, ಮತ್ತೆ ಆಕಿನ್ ಕೂಡ ಜಗಾಡ್ತೆ ಬರೇ.
ತಿಂತೀನಿ ನಾವು ಇವತ್ತು.
ದಿವ್ಯಾಕ ಕೊಡಲ್ಲ? ಏಯ್ ನೀ ತಿಂದಿಲ್ಲ ಹೊಲ್ದಾಗ, ಮತ್ತೆ ಪಾಪ ಆಕಿನ ತಿಂತಾಳ ಮತ್ತೆ.
ಅಲ್ಲ ನೋಡು, ಮಾತ್ರ ಅಕ್ಕಿ ಮೊನ್ನೆ ಕೊಡುವನು ಕೊಟ್ಟು.
ಬರೇ ನೀವಿಬ್ಬರು ಜಗಳ ನೋಡ್ಕೊಳ್ಳಿ, ಜಗಳ ಬರೇ.
ರಾಗಿ ಕೊಡೋದಿಲ್ಲ.
ಹೊಟ್ಟೆ ನಿನ್ ನಿನಗೆ ಹೊಡ ನಿನಗೆ ಹೊಡ ತಗೋತಾಳ ಆಕಿ, ನಿನ್ಗೆ ಹೊಡ ತಗೋತಾಳ ಗಜ ಕೊಟ್ಟು.
ನಂದೈತಿ ನಂದೈತಿ ನಂದೈತಿ. ಹಾ.
ನಮ್ಮ ತಂಗಿ ಒಂದಿಷ್ಟು ಚೂಡ ಮಾಡ್ಯಾಳ ನೋಡ್ರಿ, ಮತ್ತು ಆಮೇಲೆ ಒಂದಿಷ್ಟು ಹೋಳಿಗೆ ಕಟ್ಟಾಳ ನೋಡ್ರಿ. ಶೇಂಗಾದ ಹೋಳಿಗೆ ಮಸ್ತ್ ಮಾಡ್ಯಾಳ ನೋಡ್ರಿ ನಮ್ಮ ತಂಗಿ. ಶೇಂಗಾದ ಹೋಳಿಗೆ ಮಾಡ್ಯಾಳ, ಶೇಂಗಾದ ಹೋಳಿಗೆ ಕಟ್ಟಾಳ ನೋಡ್ರಿ. ದಿವ್ಯಾ ತಿಂತಾರಂತ ಹೇಳಿ ಬರೀ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಬಾಗೇವಾಡಿ ಕಡೆ ಹೋಗು. ಮತ್ತೆ ಆಮೇಲೆ ನೋಡ್ರಿ ಹೂವಿನಪುರಿಲಿಂದ ಬಾಗೇವಾಡಿ ಹೊಂಟಿವಿ ಈಗ ರೆಡಿ ಆಗಿಬಿಟ್ಟು ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಹೊಂಟಿ ನೋಡ್ರಿ. ಊಟ ಗೀಟ ಎಲ್ಲ ಆಯ್ತು, ಊಟ ಅಲ್ಲ ನಾಷ್ಟ ಆಯ್ತು ಜಸ್ಟ್. ಬರೀ ಬಾಗೇವಾಡಿ ನಮ್ಮ ಮಮ್ಮಿ ಬೈಯಾಕತ್ತ ಹೋಗೋಣ, ಬರೀ ಹೂವಿನಪ್ರಿಗೆ ಹಿಡಿದ್ಬಿಟ್ಟು ಹೋಗಿ ಒಟ್ಟ ಬಂದೇ ಇಲ್ಲ ಬಾಗೇವಾಡಿಗತ್ತ. ನಮ್ಮ ಮಮ್ಮಿಗೆ ಇಟ್ಟು ಬಟ್ಟೆ ಆಗಿ ಸುನಂದ ಇಷ್ಟದ ಅಲ್ಲೇ ಸುನಂದ ಇಷ್ಟು ಬಟ್ಟೆ ಆಗಿ ಊರಿಗೆ ಹೋಗ್ತೀವಿ ನೋಡ್ರಿ. ಬರೀ ಪಟ್ ಪಟ್ ಹೋಗುಮ ಈಗ. ಹೋಗ್ಬರ್ತೀನಿ, ಬಾಯ್.
ಬಾಯ್, ಹೋಗಿ ಬರ್ಚಿನ, ಬಾಯ್.
ಶೂಸ್ ಎಲ್ಲಿ?
ಅಲ್ಲೇ ಅದಾವ ನೋಡಿ, ಅಲ್ಲಿ ತಳಗ ತಳಗ ತಳಗ. ಹ್ಞೂ, ನಡಿ. ಅಲ್ಲಿ ಕೆಳಗದಾವ ನೋಡಿ, ಆಚೆ ಕಡೆ ಸೈಡ್ ಅದಾವ.
ಉಟ್ಕೊಂಡಿದ್ದಿಲ್ಲ ಹುಳ ಹುಳ ಹೋಗಿದೆ.
<laughs>
ಇಲ್ಲೇ ಬಾರ. ಹೋಗ್ಬರ್ತೀವಿ.
ಚಿನ್ನು ಬಾಯ್.
ಬಾಯ್.
ಚಿನ್ನ ಚಿನ್ನ ಬಾಯ್, ಮತ್ ಬರ್ತಾ ಮತ್ ಬಾರ.
ಮನ್ ಮತ್ ನಾಳೆ ಬರ್ತೀನಿ.
<laughs>
ಹೋಗ್ಬರ್ತೀನಿ.
ಹ್ಞೂ, ಬಾಯ್, ಹೋಗ.
ಆಟೋಕೇನು ಹೋಗ್ಲಿಲ್ಲ ನೋಡ್ರಿ, ಆಟೋ ಬರಂಗಿಲ್ಲ. ಯಾಕಂದ್ರೆ ಊರಿಂದ ಹೊರಗಡೆ ಹೊಸ ಪ್ಲಾಟ್ ಅಂತ ನೋಡಿ ಅವ್ರು ಇರೋದು. ಊರಿಂದ ಹೂವಿನಪ್ರಿಗ್ಲಿಂದ ಸ್ವಲ್ಪ ದೂರ ಆಗುತ್ತೆ ನೋಡ್ರಿ, ಅಲ್ಲಿ ಆಟೋ ಜಾಸ್ತಿ ಇರಂಗಿಲ್ಲ. ಹಾಗಾಗಿ ಅವ್ರು ನಮ್ಮ ತಂಗಿ ಗಂಡನೂ ಹುಬ್ಳಿಗೆ ಹೋಗಿದ್ರು, ಮತ್ತು ಅವ್ರ ಮೈದ್ನ ಇದ್ರು ನೋಡ್ರಿ, ಅವ್ರ ಮೈದ್ನ ಅಲ್ಲೇ ಹೊರಗಡೆ ಊರೊಳಗೆ ಹೊಂಟಿದ್ರು. ಹಾಗಾಗಿ ಅವರೇ ಬೈಕ್ ಒಳಗೆ ಬಿಡಾಕ್ ಬರಾಕತ್ತಾರ ನೋಡ್ರಿ. ಹೊಂಟಿ ನೋಡ್ರಿ ಹೂವಿನಪ್ರಿಗೆ ಬಿಟ್ಟು ಇಲ್ಲಿ ಹೊರಗಡೆನೇ ಆಗುತ್ತೆ. ಅವ್ರು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಹೋಗ್ತಾರೆ, ಅಲ್ಲಿಂದ ಹೋಗ್ಬೇಕಂತೇಳಿ ನೋಡ್ರಿ. ನಾನು ತಂದು ಬಿಟ್ಬಿಡು ಅಷ್ಟೊತ್ತಿಗೆ ಚಿನ್ನುಗೆ ಏನಾರ ಕೊಡಿಸ್ತೀನಂತೆ ಕರ್ಕೊಂಡು ಹೋಗ್ಯಾರ ನೋಡ್ರಿ ಚಿನ್ನುಗೆ. ನೋಡ್ರಿ ಕರ್ಕೊಂಬಂದ್ರು ನೋಡು. ಅವಂತರೂ ಐಸ್ ಕ್ರೀಮ್ ಅದು ಏನ್ರ ಕೊಡಿಸ್ತೀನಿ ಬಾ ಅಂದ್ರೆ ಜಿಕ್ಕೊಂತ ಹೋಗೇ ಬಿಡ್ತಾನೆ ನೋಡ್ರಿ ಅವ. ನಾ ಬೇಕಾಗೇ ಇಲ್ಲ ಅವ್ರಿಗೆ ಏನ್ರ ಕೊಡಿಸ್ತೀನಿ ಅಂದ್ರೆ. ನೋಡಿ ಅವ್ರು ಕೊಡ್ಸ್ಕೊಂಬಂದ್ರು, ಬಸ್ನು ಬಂತು, ಬಸ್ ಹತ್ತಿ ಈಗ ಬಾಗೇವಾಡಿ ಹೊಂಟಿ ನೋಡ್ರಿ ಹೂವಿನಪ್ರಿಗ್ಲಿಂದ. ನೋಡ್ರಲ್ಲ ಐಸ್ ಕ್ರೀಮ್ ಕೊಡ್ಸ್ಕೊಂಬಂದು ಆಗಲೇ ಹೋಗಿ ಅವ್ರ ಕಡೆ ಕೊಡ್ಸ್ಕೊಂಬಂದು ಐಸ್ ಕ್ರೀಮ್ ತಿನ್ನತ್ತ ನೋಡ್ರಿ.
ಬಾಗೇವಾಡಿಗೆ ನೋಡ್ರಿ ಈಸಿನೇ, ಅಲ್ಲಿಂದ ಅಷ್ಟು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಒಳಗೆ ಬರ್ತೀವಿ ನೋಡ್ರಿ. ಹೂವಿನಹಿಪ್ಪರಗಿಲಿಂದ ಬಾಗೇವಾಡಿ ಬರ್ಬೇಕಾದ್ರೆ ಭಾಳ ಹೊತ್ತಾಗಂಗಿಲ್ಲ, ಹದಿನೈದು ನಿಮಿಷನಾಗ ಇಲ್ಲೇ ಬಂದೇ ಬಿಟ್ಟು ನೋಡ್ರಿ ಹೂವಿನಹಿಪ್ಪರಗಿಗೆ. ಬರೀ ಮನೆಗೆ ಹೋಗೋಮಂತ ಇಲ್ಲಿಂದ ಡೈರೆಕ್ಟ್ ಏನೈತೆ ಆಟೋಗೆ ಹೋಗ್ಬೇಕು ಅಂದ್ಕೊಂಡೆ, ಬಟ್ ಏನು ಭಾಳ ದೂರ ಆಗಂಗಿಲ್ಲ ನೋಡ್ರಿ ಬಸ್ ಸ್ಟಾಪ್ಲಿಂದ. ಅಲ್ಲೇ ಒಂದು ಹತ್ತು ನಿಮಿಷ ಆಗತ್ತೆ ನಮ್ಮ ಮನೆಗೆ, ಊರೊಳಗೆ ಆಗತ್ತೆ ನೋಡ್ರಿ. ಮನೆ ಏನು ದೂರ ಇಲ್ಲ, ಅಗಸಿ ಒಳಗಿಂದ ಒಳಗೆ ಒಂದು ಸ್ವಲ್ಪ ದೂರ ಆದ್ರಾಗಷ್ಟೇ. ಅದಕ್ಕೆ ಬ್ಯಾಗು ನಮ್ದು ವೀರೇಶ್ ಬರ್ತೀನಿ ಅಂತ ಹೇಳ ಬಂದು ವೀರೇಶ್ ತೊಗೊಂಡು ಬ್ಯಾಗ್ ತೊಗೊಂಡು ಹೋದಂದ್ರೆ ಅಲ್ಲಿಂದ ಸಜಿನೂ ನಾವು ನಡ್ಕೊಂಡು ಹೋಗ್ಬೇಕಂತೇಳಿ ನೋಡಿ. ಈಗ ಬಂದು ಸ್ವಲ್ಪ ಏನರ ಸ್ವೀಟ್ ಮಾಡ್ತಾ ಏನರ ತೊಗೊಂಡು ಹೋಗ್ಬೇಕಂತೇಳಿ ಇಲ್ಲಿ ಸ್ವೀಟ್ ಅಂಗಡಿ ಕಡೆ ಬಂದ್ವಿ. ಇಲ್ಲಿ ಫುಲ್ ಕಾಂಪ್ಲೆಕ್ಸ್ ಆಗೈತೆ ನೋಡ್ರಿ, ಮಸ್ತ್ ಐತಿ. ಇಲ್ಲಿ ಎಲ್ಲ ಥರನೂ ಸ್ವೀಟ್ ಐಟಮ್ ಸಿಗ್ತಾವಂದ್ರು, ಹೊಸದಾಗೈತೆ ಅಂತ ಹೇಳಿದ್ರು. ಹಂಗಾಗಿ ಇಲ್ಲೇ ಏನರ ತೊಗೊಂಡು ಹೋದ್ರಂತೇಳಿ ಬಂದು ನೋಡ್ರಿ. ಸುನಂದನೂ ಅದಲ್ಲ ಮನೆಯೊಳಗೆ. ಬಸ್ ಸ್ಟ್ಯಾಂಡ್ ನೋಡ್ರಿ, ಬಸ್ ಸ್ಟ್ಯಾಂಡ್ ಇಳ್ಕೊಂಡು ಮನೆಗೆ ಹೊಂಟಿವಿ ಈಗ ಬಾಗೇವಾಡಿಗೆ ಬಂದು. ಅಲ್ಲಿ ನಮ್ಮ ರಿಲೇಟಿವ್ಸ್ ಹುಡುಗ ಬಂದು ನೋಡ್ರಿ, ಹಂಗೆ ಇಂಗ್ಲೀಷರಿಂದ ರವಿ ಅಂತ ಹೇಳ್ತನಲ್ಲ ಅವ್ರ ತಮ್ಮ, ಅವ ಬಂದು ಚಿನ್ನುಗ ಚಾಕ್ಲೇಟ್ ಕಿಂಡರ್ ಜಾಯ್ ಕೊಡ್ಸಿದ, ಫುಲ್ ಖುಷಿ ಆಗ್ಬಿಟ್ಟನ. ನಾವು ಒಂದು ಸ್ವಲ್ಪ ಸ್ವೀಟ್ ಅಂಗಡಿಗೆ ಹೋಗಿ ಸ್ವಲ್ಪ ಸ್ವೀಟ್ಸ್ ಅದೆಲ್ಲ ತೊಗೊಂಡು ಬಂದ್ವಿ. ಬರೀ ಹೋಗೋ ಇಲ್ಲೊಂದು ಸ್ವಲ್ಪ ಹೊತ್ತಿದ್ದು ಮತ್ತೆ ನೆಕ್ಸ್ಟ್ ಬಿಜಾಪುರಕ್ಕೆ ಹೋಗ್ಬೇಕು ನೋಡ್ರಿ. ನೋಡಿ ಚಿನ್ನು ಓಡ್ ಓಡ್ ಹೋದ, ಅವ್ರ ಅಜ್ಜಿ ಹೋಗೋಣ ಬೈತಾಳೆ ಈಗ, ಮೊನ್ನೆ ಅಲ್ಲಿ ಹೋಗಿದ್ದು ಇಲ್ಲಿ ಯಾಕೆ ಬಂದೈತಿ ಹೇಳಿ. ನಮ್ಮೂರು ಗ್ರಾಮ ದೇವತೆ ಶಿವ ಶಿವ. ಅಜ್ಜಿ ಹತ್ರ ಅಜ್ಜಿ ಏನು ಮಾಡತ್ತ, ಅಜ್ಜಿ ಅಜ್ಜಿ ಏನು ಮಾಡತ್ತ ಅಜ್ಜಿ, ಸುನಾ ಆಂಟಿ ಅಜ್ಜಿ ಅಜ್ಜಿ ಬಿಸಿ ಬಿಸಿ ರೊಟ್ಟಿ ಮಾಡತ್ತ ನೋಡಿಲ್ಲಿ. ಆರಾಮ ಆರಾಮದಿರಿ?
ಆರಾಮದಿ ನೋಡ್ರಿ, ನೀವ್ರಿ?
ಹಾಂ, ನಾವು ಆರಾಮದೀವ್ರಿ.
ನೋಡಿಲ್ಲ ಮಾಮ ಅಂಜ್ತೀನಿ.
ನೋಡ್ರಿ ಅವ್ನ ಮಾಮಾಗ ಹೋಗಿ ಅಂಜಿಸ್ತಾನಂತ್ರಿ ಚಿನ್ನೆ. ನೋಡೋಣ ಬರ್ರಿ, ಮಾಮ ಅಂಜಿಸ್ತಾನಿಲ್ಲ. ಊಟ ಮಾಡೋಣ ಬರ್ರಿ ಈಗ. ನೋಡ್ರಿಲ್ಲ ಮಮ್ಮಿ ಏನು ಮಾಡ್ಯಾಳ, ಚಟ್ನಿ ಕುಟ್ಟ, ಕೆಂಪು ಚಟ್ನಿ ನನ್ನ ಫೇವ್ರೇಟ್. ಕೆಂಪು ಚಟ್ನಿ, ಮೊಸರು, ಆಮೇಲೆ ಕ್ಯಾಬೇಜ್ ಪಲ್ಯ, ಬಿಸಿ ರೊಟ್ಟಿ ಮಾಡ್ಯಾಳ ನೋಡ್ರಿ. ಹಾಂ ಅಪ್ಪು ಬಾ ಊಟ ಮಾಡಮ್ಮ, ಬರ್ರಿ ಊಟ ಮಾಡು. ಮತ್ತೆ ಚಿನ್ನ ಊಟ ಮಾಡಮ್ಮ ಬಾಪು.
Two hours later.
ಹೂವಿನಹಿಪ್ಪರಗಿಲಿಂದ ಬಾಗೇವಾಡಿಗೆ ಬಂದೆ ನೋಡಿ. ಬಂದು ಇಷ್ಟೊತ್ತನ ಊಟ ಗಿಟ ಎಲ್ಲ ಮಾಡಿ ಚಾದು ಕುಡಿದೆವು. ಸಾಯಂಕಾಲ ಟೈಮ್ ಬಂದು ಇಷ್ಟು ಏಳು ಗಂಟೆ ಆಗಿ ಬಂತು. ಎಲ್ಲ ಉಲ್ಟಾ ಪಲ್ಟಾ ಆಯ್ತು ನೋಡ್ರಿ ನನ್ನ ಪ್ಲ್ಯಾನ್. ಆ್ಯಕ್ಚುಲಿ ನಾ ಇಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತಿದ್ದು ವಾಪಸ್ ಬಿಜಾಪುರಕ್ಕೆ ಹೋಗ್ಬೇಕಂತ ಮಾಡಿದೆ, ಡ್ಯೂಟಿ ಐತೆ ಅಂತೇಳಿ ಹೋಗ್ತೀನಿ ಬಿಜಾಪುರಕ್ಕೆ. ಬಟ್ ಇವತ್ತು ಹೋಗೋದು ಪ್ಲ್ಯಾನ್ ಕ್ಯಾನ್ಸಲ್ ಆಗಿ ಮಾರ್ನಿಂಗ್ ಹೊಂಟಿನಿ ನೋಡ್ರಿ ಈಗ. ಅವಾಗಲೇ ಅನ್ಕೊಂಡು ಅಲ್ಲೇ ಹೋಗ್ಬೇಕಂತೇಳಿ ಮತ್ತೆ ಇಲ್ಲೊಂದು ಸ್ವಲ್ಪ ಹೊತ್ತು ಭೇಟಿಯಾಗಿ ಹೋಗ್ಬೇಕು, ಮಮ್ಮಿ ಬೈಯಾಕತ್ತ ಈ ಕಡೆ ಬಂದೆ. ಬಟ್ ಇಲ್ಲಿ ಬಂದು ನಾನು ಮನ್ನ ಅಂತ ಬೆಳಗ್ಗೆ ನಾನೇ ಏಳು ಗಂಟೆಗೆ ಡ್ಯೂಟಿಗೆ ಹೋಗ್ತೀನಿಲ್ಲ, ಅವಾಗೆ ನೀನು ಏಳು ಗಂಟೆ ಅಂತ ಸ್ವಲ್ಪ ಇಳ್ಕೊಂಬಿಡು, ಒನ್ ಅವರ್ ಹೆಂಗಾರ ಅಡ್ಜಸ್ಟ್ ಮಾಡ್ಕೊ, ನಾನೇ ಬಂದು ಬಿಡ್ತೀನಿ ಕಾರ್ ಒಳಗೆ, ಮತ್ತೆ ಯಾಕೆ ಸುಮ್ಮನೆ ಹೋಗಿ ಹುಡ್ಗನ್ ತೊಗೊಂಡು ಇಲ್ಲೇ ಇರು ಇರೋದು ಬಾ ಪೋಸ್ಟ್ ಮಾಡಕತ್ತ. ಮೊದಲೇ ಅವ್ನು ಚಿನ್ನು ಅಂದಿದ್ರೆ ಸಾಕು ನೋಡ್ರಿ ಮನ್ನಾಗ, ಬಿಟ್ಟು ಕಳ್ಸಾಕೆ ಮನಸ್ಸು ಬರಲ್ಲ. ಹಾಗಾಗಿ ಮತ್ತೆ ಇಲ್ಲೇ ಇಳ್ಕೋದಾಯ್ತು ನೋಡಿ. ಇಲ್ಲೇ ಇಳ್ಕೊಂಡು ಬೆಳಗ್ಗೆ ಜಲ್ದಿನೇ ಏಳುವರೆಗೆ ಹೋಗುಮಂತ ಹೇಳ್ಯಾನ. ಏಳುವರೆಗೆ ಅವ್ನು ಡ್ಯೂಟಿಗೆ ಹೋಗ್ತಾನೆ, ಹಾಗೆ ಹೋಗುವಾಗ ಬಿಟ್ಟು ಹೋಗ್ತಾನೆ. ನೆಕ್ಸ್ಟ್ ನಾನೇ ಒನ್ ಅವರ್ ಎಕ್ಸ್ಚೇಂಜ್ ಮಾಡ್ಕೊಂಡು ನೋಡ್ರಿ ಡ್ಯೂಟಿ ಹೇಳ್ಕೊಂಡಿನಿ, ಹೇಳ್ಕೊಂಡು ಹೋದ್ರಾಯ್ತು ಅಂತೇಳಿ ಪ್ಲ್ಯಾನ್ ಮಾಡೀವ್ರಿ. ಬರ್ರಿ ಈಗ ಮನೆ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗು ಮತ್ತೆ ಹೆಂಗೂ ಇಲ್ಲೇ ಉಳ್ಕೊಳ್ಳೋದಾಯ್ತು. ಚಿನ್ನು ನೋಡ್ರಿ ಬಂದ ತಕ್ಷಣ ಮಾಮನ್ ಕೂಡ ಒಂದು ಸ್ವಲ್ಪ ತಾಡ್ದ, ಆಟ ಆಡಿ ಮಲ್ಕೊಂಬಿಟ್ಟ. ನಾವು ಹಂಗೆ ಮಲ್ಕೊಂಬಿಟ್ಟ ನೋಡ್ರಿ, ಟಿ ವಿ ನೋಡ್ಕೊ ಚಿನ್ನು ಅಲ್ಲೇ. ಯಾವ ಮಾಮನ್ ಕೂಡ ಫುಲ್ ಆಟ ಆಡ್ದ, ಆಟ ಆಡಿ ಆಟ ಆಡಿ ಮಲ್ಕೊಂಬಿಟ್ಟ ನೋಡ್ರಿ ಚಿನ್ನು. ಮ್ಯಾಕ್ ಕೂತಿದ್ರು ನೋಡ್ರಿ, ಕೆಳಗೆ ಹೋಗ್ಬರ್ರಿ. ನಮ್ಮ ಸುನಂದ ಏನು ಮಾಡಕತ್ತಾಳ ಚಿನ್ನು ಈಗ ಮಲ್ಕೊಂಡಿದ್ದ ನೋಡ್ರಿ. ಮಧ್ಯಾಹ್ನ ಮಲ್ಕೊಂಡಿದ್ದಿಲ್ಲ, ಹಂಗಾಗಿ ಸಾಯಂಕಾಲ ಮಲ್ಕೊಡೋಣ. ಸುನಾಂಟಿ ಏನು ಮಾಡತ್ತಾಳ ನೋಡಂಬ. ಸುನಾಂಟಿ ಒಟ್ಟೆ ಪಾಪ ಬರತ್ತಿಲ್ಲ, ಚೋಟೆ ಪಾಪು ಪಾಪು ನೋಡಿಲ್ಲ.
ಸುನಾ ಆಂಟಿ ಏನು ಮಾಡತ್ತ ನೋಡಂಬ. ಸುನಾ ಆಂಟಿ, ಸುನಾ ಆಂಟಿ ನೋಡ್ಲಿ, ಅಕ್ಕಿ ಹಾಕ್ಯ ದೋಸೆ ಮಾಡಾಕ. ನೋಡ್ಲಿ, ಗಂಜಿ ಬಡ ಸುನಾ ಆಂಟಿ, ಗಂಜಿ ಫೇವ್ರೇಟ್ ಸುನಾ ಆಂಟಿ. ಅಜ್ಜಿ ಏನು ಮಾಡ್ತಾ? ಅಜ್ಜಿ ಬಳಿ ಹಾಕೋ ಬರಂಬ. ಲೈಟ್ ಯಾಕೆ ಹತ್ತಿಲ್ಲ ಇದು? ಮಮ್ಮಿ ಅಂಗಡಿ ಗಿರಾಕಿ ಕೊಡಾತ. ಇಲ್ಲಿ ಚಿನ್ನು ನೋಡ್ರಿ, ನಮ್ಮ ಮನೆ ಪಿಜ್ಜಾ ಕೊಟ್ಟು ಕಳ್ಸ್ನ ಅಂತ ಹೇಳ್ಯಾನ, ನಾವು ಬಂದೀವಿ ಅಂತೇಳಿ. ಅದಕ್ಕೆ ವೇಟ್ ಮಾಡತ್ತ ನೋಡ್ರಿ, ಯಾವಾಗ ಪಿಜ್ಜಾ ತೊಗೊಂಬರ್ತಾರತ್ತೇಳಿ. ನಿನ್ನೆ ಹೂವಿನ ಪ್ರೊಳಗೆ ರಾತ್ರಿ ಕಟ್ ಮಾಡಿದ ಕೇಕ್. ಇವತ್ತು ನೋಡ್ರಿ new year first day cake. ಈಗ ನಮ್ಮ ಅಣ್ಣ ಕೊಟ್ಟು ಕಳ್ಸಿನ. ಆ್ಯಕ್ಚುಲಿ ಎಲ್ಲಿ ಕೇಕೆ ಸಿಗಲ್ಲ ಇವತ್ತು. ನಮ್ಮ ತಂಗಿ ಫಸ್ಟ್ ಕೇಕ್ ಕಟ್ ಮಾಡ್ಕತ್ತಕಿ ಬಾ, ಮೊದಲೇ ಆಕಿ ಪ್ರೆಗ್ನೆಂಟ್ ಅದ, ಎಲ್ಲ ಆಸೆ ಪೂರೈಸ್ಬೇಕಂತ ಆಕಿ ಕಡೆಗೆ ಐಸ್ ಕೇಕ್ ಒಂದು ಎರಡು ಪೀಸರ ಕೊಟ್ಟು ಕಳ್ಸ್ಯಾನ ನೋಡ್ರಿ. ಅವಾಗಲೇ ಹೇಳಿದ್ರೆ ನಾನೇ ತೊಗೊಂಬರ್ತಿದ್ದೆ, ಬಟ್ ಆಕಿ ಈಗ ಹೇಳಕತ್ತಿದ್ಲು. ಇವ ನೋಡ್ರಿ ತೊಗೊಂಡು ಕೂತಾನ, ಕೊಡ್ಲಾಗ್ಯಾನದು. ನಮ್ಮ ಅಣ್ಣ ಕೊಟ್ಟಂತ ಅದು
ನಮ್ಮನ್ನ ಕೊಟ್ಟ ನಮ್ಮನ್ನ
ನಿಮ್ಮನ್ನ ಅಲ್ಲ, ನಮ್ಮನ್ನ ಅದನವ.
ನಮ್ಮ ನಮ್ಮ ಮುತ್ತು ಕೊಟ್ಟಾನ.
ನಿಮ್ಮ ಮುತ್ತು ಅನ್ನೋ ಕೈಯಾಗ ನಮ್ಮ ಸಿದ್ದು ಅನ್ನ ಕೊಟ್ಟು ಕಳ್ಸ್ಯಾನ. ನಿಮ್ಮ ಮುತ್ತು ಅನ್ನ ತಂದ್ರೆ ಮುತ್ತು ಅನ್ನ ಕೈಯಾಗ ಸಿದ್ದು ಅನ್ನ ಕೊಟ್ಟಾನ ನಿಮ್ಮ.
ಯಾಕೆಲ್ಲ ಪಿಜ್ಜಾ ತರ್ತಾರೆ
ಹ್ಞೂ, ಮತ್ತೆ ನೋಡ್ರಿ ಪಿಜ್ಜಾ ತಗೊಂಬಂದಾನ ಈ ಕಡೆದು.
ನೋಡಿ, ಜ್ಯೂಸ್ ತಂಬರಾರ
ಅವಂಗ ಮುತ್ತು ಮುತ್ತು ಅಂತ ಅದನ್ರಿ. ಮುತ್ತುನ ಕೈಯಾಗ ನಮ್ಮ ಅನ್ನ ಕೊಟ್ಟು ಕಳ್ಸ್ಯಾನ. ಇವ ಏನೈತೆ, ಅವ ತಂದಾನತ್ತ, ನಮ್ಮ ಮುತ್ತು ಅನ್ನ ತಂದಾನ ಅಂತ ನನಗೆ ಕೊಡಲಾಗ್ಯಾನ ನೋಡ್ರಿ ಚಿನ್ನು.
ನೋಡಿ, ಜ್ಯೂಸ್ ತಂದಾರ. ಜ್ಯೂಸ್ ನೋಡಿ, ಜ್ಯೂಸ್.
ಜ್ಯೂಸ್ ನೋಡ್ರಿ, ಜ್ಯೂಸ್ ಅಂತ. ಬರೀ ನಾವು ಕೆಲ ಇದು ಸಿಂಪಲ್ ಆಗಿ ಸೆಲೆಬ್ರೇಷನ್ ಮಾಡಿ ಮತ್ತು ಕೇಕ್ ಪೀಸ್ ಕಟ್ಲಿಂದ. ನೋಡ್ರಿ ಇಲ್ಲಿ ನಮ್ಮ ಅಣ್ಣ ಪಿಜ್ಜಾ ಕೊಟ್ಟು ಕಳ್ಸ್ಯಾನ. ಇಲ್ಲಿ ಜ್ಯೂಸ್ ಕೊಟ್ಟಾನ, ಇವ ಹಿಡ್ಕೊಂಡ್ ಕೂತ್ಬಿಟ್ಟಾನ.
ಪಿಜ್ಜಾ
ಕೊಡಲತ್ತೆ ಕೊಡಲ್ಲ ಅನ್ಕೋತೆ ಇದನ್ನ ಪಿಜ್ಜಾ ಕೆಳಗೆ ಬೀಳಿಸ್ಬಿಟ್ಟ ನೋಡ್ರಿ.
ನಾ ಕೊಡಲ್ಲ, ಕೊಡ.
ಕೆಳಗೆ ಬೆಳಗ್ಗೆ ಬೀಳ್ಸ ನೋಡ್ರಿ, ಚೀಸ್ ಎಲ್ಲ ಹೆಂಗಾಗ್ಬಿಟ್ಟೈತಿ. ನಮ್ಮ ಅಣ್ಣ ಕೊಟ್ಟನ್ ಕೊಡು, ನಿಂಗೆ ಪಿಜ್ಜಾ ಕೊಡಂಗಿಲ್ಲ ನೋಣ.
ನಾ ಕೊಡೋದಿಲ್ಲ.
ಪಿಜ್ಜಾ ಕೊ ನಾನು ನಿಂಗೆ ಪಿಜ್ಜಾ ಕೊಡಂಗಿಲ್ಲ.
ಏನ್ ಮತ್ತೆ? ಪಿಜ್ಜಾ ಬೇಡ, ನಂಗೆ ಜ್ಯೂಸ್ ಬೇಕು.
ಎಲ್ಲಾರು ಊಟ ಮಾಡತ್ತೆ ನೋಡ್ರಿ. ನಮ್ಮ ತಂಗಿ ಪುಳಿಯೋಗರೆ ಮಾಡಿದ್ಲು ನೋಡಿ. ಎಲ್ಲಾರು ಊಟ ಮಾಡತ್ತೆ, ಊಟ ಮಾಡೋಣ ಬರ್ರಿ. ನನ್ನ ಊಟ ಆಯ್ತು ಈಗ ಆಲ್ರೆಡಿ ತಿರುಗಿ ಯಾವಾಗೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಇವ ಅಂತೂ ಊಟ ಮಾಡ್ಕೊಂಡು ಕೂತ ನೋಡ್ರಿ. ದಿವ್ಯಾರ್ ತಮ್ಮ ಇವ ಯಾರ್ಯಾರು ನೋಡಿಲ್ಲ ನೋಡ್ರಿ, ಅವ್ನ ಫೇಸ್ ಯಾರು ನೋಡೋದೇ ಇಲ್ಲ ಆಲ್ಮೋಸ್ಟ್ ಅಲ್ಲ. ಊಟ ಮಾಡತ್ತಾಳ, ಪುಳಿಯೋಗರೆ ಮಾಡಲ್ಲ ಪುಳಿಯೋಗರೆ.
ನಾನು ತಿನ್ನತಿ ನಾನು.
ನೀ ಎಲ್ಲಿ ತಿನ್ನತ್ತೀವ ನೋಡ್ರಿ. ಇವ ಆಗೈತಿ ಇವಂಗ ಆಲ್ರೆಡಿ ಈಗ.
ಆ ಪಿಜ್ಜಾ ತಿನ್ನಿ, ಜ್ಯೂಸ್ ಕುಡಿ, ಪಿಜ್ಜಾ ತಿನ್ನಿ.
ಏ ಕೇಕ್ ಕಟ್ ಮಾಡಿಲ್ಲಲ್ಲ, ಕೇಕ್ ಕಟ್ ಮಾಡೋಕೆ ಈಗ ನೆಕ್ಸ್ಟ್ ಇನ್ನೊಂದ್ಸಲ ಕೇಕ್ ಕಟ್ ಮಾಡ್ತೀನಿ ನೋಡ್ರಿ. ನಮ್ಮ ಸುನಂದ ಆಸೆ ಪಟ್ಟು ತರ್ಸ್ಯಾಳ ಕೇಕ್, ಪಿಜ್ಜಾ ಕೇಕ್. ಆಮೇಲೆ ಇದು happy Diwali, happy new year.
Happy Diwali, happy new year.
ಎಲ್ಲರಿಗೆ ಹೊಸ ವರ್ಷ ಶುಭಾಶಯಗಳು.
ಎಲ್ಲರಿಗೂ ಹೊಸ ಹೊಸ ಶುಭಾಶಯಗಳು. ಯಾ ಜಾನತಿದೆ
ಯಾರು ಜಾಯ್ನ್ ಹಾಕಿರುತ್ತೆ, ಯಾರೆಲ್ಲ ವಿಡಿಯೋ ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡ್ರಿ.
ಯಾ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೊಸ ಸಬ್ಸ್ಕ್ರೈಬ್ ಮಾಡಿ. ಬಾಯ್
ನಿನ್ನ ಮಾತು ಯಾರಿಗೂ ತಿಳಿಯಂಗೇ ಇಲ್ಲ, ನಿಂಗೆ ಮಾತಾಡೋಕ್ಕೆ ಬರಂಗಿಲ್ಲ.
ಬಾಯ್.
ಎಬ್ಡಿಸ್ತೀನಿ, ಬರೀ ಎಬ್ಡಿಸ್ತೀನಿ, ನಿನ್ನ ಮಾತು ಯಾರಿಗೂ ತಿಳಿಯಂಗಿಲ್ಲ. ನೀ ಶಾನೆ ಇಲ್ಲತ್ತ,
ಲೈಕ್ ಕೊಡು.
ನೀ ಮಾತಾಡೋದು ಯಾರಿಗೂ ತಿಳಿಯಂಗೇ ಇಲ್ಲ ಅಂತ ಹೇಳ್ತಾರೆ ಎಲ್ಲರೂ.
ಹೊರಡ್ ಹೊರಡ್ ಮಾಡ್ಕೊತ ಮಾತಾಡ್ದ ನೋಡ್ರಿ. ಬರೀ ಮ್ಯಾಗ ಹೋಗೋಣ. ಮನ್ನ ಬಿಗ್ ಬಾಸ್ ನೋಡ್ಕೋತ ಕೂತಾನ. ಇವತ್ತು ಫುಲ್ ಎಮೋಷ್ನಲ್ ಐತೆ ನೋಡ್ರಿ ಇವತ್ತು ಬಿಗ್ ಬಾಸ್. ಯಾಕಂದ್ರೆ ಎಲ್ಲಾರು ಫ್ಯಾಮಿಲಿಯವ್ರು ಬರ್ತಾರಲ್ಲ, ಅದ್ರಾಗ ಮೋಕ್ಷಿತಾ ನಮ್ಮ ಫೇವ್ರೇಟ್ ನೋಡ್ರಿ. ಮೋಕ್ಷಿತಾ ಅಂತ ತಮ್ಮ ಬರ್ತಾನ, ಅದು ಅಂತ ಆ ಸೀನ್ ನೋಡಕ್ಕಂತೂ ಕಾಯಕತ್ತೀವಿ. ಬರೀ ಮ್ಯಾಗ ಹೋಗು ಮತ್ತೆ. ನೋಡ್ರಿ, ಕೇಕ್ ಸಿಗ್ಲಾರ್ಕ ಬಸವನ್ ಬಾಯೋಡಿ ಹೋಗಿ ಕೇಕ್ ಸಿಕ್ಕಿಲ್ಲತ್ತ ಸಣ್ಣದೊಂದು ಕೇಕ್ ತದ ನೋಡ್ರಿ ಮನ ಪೀಸ ನೋಡ್ರಿ. ಇನ್ನೊಂದು ಸೆಕೆಂಡ್ ಟೈಮ್ ನಿನ್ನೆ ರಾತ್ರಿ ಹೂನಿ ಪ್ರಯೋಗ ಮಾಡ್ತೇವೆ, ಈಗ ಬಾಗೇವಾಡಿ ಮಾಡೋ ನ್ಯೂ ಇಯರ್ ಸೆಲೆಬ್ರೇಷನ್. ಹಾಂ, ಕಟ್ ಮಾಡು. Happy new year,
ಅದು ಉರಿ ಹಚ್ಚದ.
wish you happy new year.
Happy New Year Chini.
Clap ಸಾಕು, ಕ್ಲಾಪ್ ಸಾಕು, ಕ್ಲಾಪ್ ಸಾಕು. Happy new year. ಸುನಾಂಟಿ ತಿನ್ನಿಸ್ ಫಸ್ಟ್. ಹಾಂ, ತಿನ್ಸು, ತಿನ್ನು, ತಿನ್ರಿ. ಅಜ್ಜಿ ತಿನ್ಸು ಪದ, ಅಜ್ಜಿ ತಿನ್ಸು. Wish you happy new year.
Wish you happy new year.
ಅಜ್ಜಿಗೆ ಹೇಳ್ಚಿನು ನೀ ಹ್ಯಾಪಿ ನ್ಯೂ ಇಯರ್ ಅಜ್ಜಿಗೆ ಹೇಳ, ಅಜ್ಜಿಗೆ ಹೇಳ ವಿಶ್ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ. ಯಾಕ ಕೇಕ್ ನೀ ತಿನ್ಬೇಡ, ಅಜ್ಜಿಗೆ ತಿನ್ಸು.
Happy new year ಅನ್ನು. Same to.
ತಿನ್ನಂಗಿಲ್ಲ ಅಜ್ಜಿ ಕೇಕ್, ಸುಮ್ಮಟೆ. Wish you happy new year.
Happy new year.
Happy new year ಮೈದು. Time ನೋಡ್ರಿ ಹನ್ನೆರಡುವರೆ ಆಯಿತು. ಚಿನ್ನುನ ಮಲ್ಕೊಂಡಿದ್ದಿಲ್ಲ. ಇವತ್ತಿನ ವಿಡಿಯೋ ಎಲ್ಲಿಗೆ ಏನು ಮಾಡಾಕತ್ತೀನಿ. ಇವತ್ತಿನ ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night. Once again repeat, wish you happy new year.